ಏಳರವರೆಗೆ ಶ್ರೀರಂಗಪಟ್ನ ದಸರಾ ಶ್ರೀರಂಗಪಟ್ಟಣ ದಸರೆಯನ್ನು ಈ ಬಾರಿ ಅಕ್ಟೋಬರ್ ನಾಲ್ಕರಿಂದ ಏಳರವರೆಗೆ ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಚಲುರಾಯಸ್ವಾಮಿ ತಿಳಿಸಿದರು ಅವರು ಇಂದು ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ನಡೆದ ಶ್ರೀರಂಗಪಟ್ಟಣ ದಸರಾ ಮಹೋತ್ಸವ ಎರಡ್ ಸಾವಿರದ ಲೋಗೋ ಬಿಡುಗಡೆ ಮಾಡಿ ಮಾತನಾಡಿದರು ನಾಡಿನ ದಸರಾ ಹಬ್ಬವು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿ ಪಡೆದಿದ್ದು ನಮ್ಮ ನಾಡಿನ ಕಲ್ಯಾಣಕ್ಕೋಸ್ಕರ ಶ್ರೀ ಚಾಮುಂಡೇಶ್ವರಿ ತಾಯಿಯನ್ನು ಪೂಜಿಸಲಾಗುವುದು ಶ್ರೀರಂಗಪಟ್ಟಣ ದಸರಾ ಹಬ್ಬದಲ್ಲಿ ಅನೇಕ ರೀತಿಯ ವಿಭಿನ್ನ ಸಾಂಸ್ಕೃತಿಕ ಉತ್ಸವಗಳು ನಡೆಯಲಿದ್ದು ಸಾರ್ವಜನಿಕರಿಗೆ ಹಬ್ಬದ ವಾತಾವರಣವು ಉಂಟಾಗಲಿದೆ ಎಂದರು ಶ್ರೀರಂಗಪಟ್ಟಣ ದಸರಾ ಹಬ್ಬದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಮಂಡ್ಯ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಬೇಕು ಜೊತೆಗೆ ನಮ್ಮ ನಾಡಿನ ಪರಂಪರೆಯನ್ನು ಉಳಿಸುವ ಕೆಲಸವಾಗಬೇಕು ಎಂದು ತಿಳಿಸಿದರು ಕಾವೇರಿ ಆರತಿಗೆ ದಸರಾ ಸಂದರ್ಭದಲ್ಲಿ ಚಾಲನೆ ನೀಡಲು ಚಿಂತನೆ ಹರಿದ್ವಾರ ಮತ್ತು ವಾರಣಾಸಿಯಲ್ಲಿ ನಡೆಯುವ ಗಂಗಾರತಿಯು ಹಲವಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಗಂಗಾರತಿಯ ಶೈಲಿಯಲ್ಲಿಯೇ ಕಾವೇರಿ ಆರತಿಯನ್ನು ಕೆಆರ್ ನಲ್ಲಿ ಪ್ರಾರಂಭಿಸಲಾಗುವುದು ಈ ಬಾರಿಯ ಶ್ರೀರಂಗಪಟ್ಟಣ ದಸರಾ ಕಾರ್ಯಕ್ರಮದಲ್ಲೇ ಪ್ರಾರಂಭಿಸಲು ಚಿಂತಿಸಲಾಗುತ್ತಿದೆ ಎಂದರು ಇದರ ಸಂಬಂಧವಾಗಿ ನಾಳೆ ಹರಿದ್ವಾರ ಮತ್ತು ವಾರಣಾಸಿಗೆ ಇಪ್ಪತ್ತೆಂಟು ಜನರ ನಿಯೋಗ ತೆರಳಲಿದ್ದು ಅಲ್ಲಿಂದ ಬಂದ ನಂತರ ಕಾವೇರಿ ಮಾತೆಗೆ ಗಂಗಾರತಿ ಸಲ್ಲಿಸುವ ಸಂಬಂಧ ನಿರ್ಧಾರ ಕೈಗೊಳ್ಳಲಾಗುವುದು ಎಂದರು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ವೇದಿಕೆಯ ಮೇಲಿರುವ ಎಲ್ಲರನ್ನು ಸ್ವಾಗತಿಸಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀರಂಗ್ಪಟ್ಟಣ ದಸರಾವನ್ನು ಆಚರಿಸಲಾಗುತ್ತಿದ್ದು ಇಂದು ಲೋಗು ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಶ್ರೀರಂಗಪಟ್ಣ ದಸರಾಗೆ ಸಂಬಂಧಿಸಿದಂತೆ ಈಗಾಗಲೇ ಹಲವಾರು ಸಮಿತಿಗಳನ್ನು ರಚನೆ ಮಾಡಲಾಗಿದೆ ಎಂದರು ಕಾರ್ಯಕ್ರಮದಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಅಧ್ಯಕ್ಷರು ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಎಬಿ ರಮೇಶ್ ಬಂಡಿಸಿದ್ದೇಗೌಡ ಮಂಡ್ಯ ಶಾಸಕ ಪಿ ರವಿಕುಮಾರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸೀಫ್ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ಎಲ್ ನಾಗರಾಜು ಮೈಸೂರು ಸಕ್ಕರೆ ಕಂಪನಿಯ ನಿಯಮಿತದ ಅಧ್ಯಕ್ಷ ಸಿ ಡಿ ಗಂಗಾಧರ್ ಉಪವಿಭಾಗಾಧಿಕಾರಿ ಶಿವಮೂರ್ತಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು ನಾಡಿನ ಆಚರಣೆ ಮಾಡತಕ್ಕಂಥದ್ದು ಈ ನಾಡಿನ ಕಲ್ಯಾಣಕ್ಕೋಸ್ಕರ ಮತ್ತು ಕೊಡಗು ಮಾಡತಕ್ಕಂಥ ದಸರಾವನ್ನು ಹಿಂದಿನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ನಾನೆಲ್ಲರೂ ಆಚರಣೆಯನ್ನು ಮಾಡಿದ್ರು ವಿಶೇಷವಾಗಿ ಸೇರಂಪಣ್ಣ ಕ್ಷೇತ್ರದ ಶಾಸಕರಾದಂಥ ಬಾಬು ರಮೇಶ್ ಬಾಬು ಬಯಸಿ ಕೈಗೊಂಡರು ಈ ಬಾರಿ ಕಳೆದ ಬಾರಿಗೆ ಒಂದು ಸ್ವಲ್ಪ ಭಾಳ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ರು ಸರ್ಕಾರದ ಮೇಲೆ ಕಳೆದ ಸ್ವಲ್ಪ ವಿದ್ಯುತಿ ಲಿಮಿಟ್ ಒಳಗಡೆ ಮಾಡ್ತಕ್ಕಂಥದ್ದು ಸೂಕ್ತ ಅಂತೇಳಿ ಮೊನ್ನೆ ಮುಖ್ಯಮಂತ್ರಿಗಳು ಸಹ ಅವ್ರಿಗೂ ಸಲಹೆಯನ್ನು ಕೊಟ್ಟು ಮಾಡಿಸಿದ್ರು ಈ ಬಾರಿ ಸ್ವಲ್ಪ ಲಿಬ್ರಲ್ಲಾಗಿ ಅವರು ಹೇಗೆ ಕಲ್ಪನೆ ಇದೆ ಅವರ ಮನಸ್ಸಿನಲ್ಲಿ ಅದರಂತೆ ಮಾಡಲಿಕ್ಕೆ ಸ್ವಲ್ಪ ತುಂಬ ಅಲ್ಲ ಸ್ವಲ್ಪ ಮಟ್ಟಿಗೆ ಲಿಬ್ರಲ್ಲಾಗಿ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಅನುಮತಿಯನ್ನು ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿಗಳು ಜಿಲ್ಲಾ ಆಡಳಿತ ಶಾಸಕರು ಎಲ್ಲರೂ ಸೇರಿ ಈಗ ಅಲ್ಲೇ ಸಾಕಷ್ಟು ಮೀಟಿಂಗು ಮತ್ತು ತಯಾರಿನ ಮಾಡ್ಕೊಂಡಿದ್ದಾರೆ ನಾನು ಊರಿನಲ್ಲಿ ಬೇರೆ ಅಮೆರಿಕಕ್ಕೆ ಹೋಗೋದ್ರಿಂದ ಮೊನ್ನೆ ಬಂದ ನಂತರ ಸ್ವಲ್ಪ ಬೇರೆ ಬೇರೆ ಕೆಲಸದಲ್ಲಿ ಎಂಗೇಜ್ ಆಗಿರೋದ್ರಿಂದ ಇವತ್ತು ನಾವು ಮೈಸೂರಿನಲ್ಲಿ ಬೆಂಗಳೂರಿನಲ್ಲಿ ಲೋಕ ಬಿಡುಗಡೆ ಮಾಡೋ ಸೂಕ್ತ ಅಲ್ಲ ಅಂತೇಳಿ ಇವತ್ತು ಬಿಡುಗಡೆ ಮಾಡಿದ್ದೀವಿ ನಾಲ್ಕನೇ ತಾರೀಕು ಐದು ಆರು ಮೂರು ಫೋರ್ ಡೇಸ್ ಹಿಂದೆ ಮೂರು ದಿವಸ ಇದ್ದೋ ಇವತ್ತು ಒಂದು ದಿವಸ ಎಕ್ಸ್ಟೆಂಡ್ ಮಾಡಿದ್ದಾರೆ ನಾಲ್ಕು ದಿವಸ ಈ ಕಾರ್ಯಕ್ರಮ ಅದಕ್ಕೆಲ್ಲ ಜಿಲ್ಲಾಧಿಕಾರಿಗಳು ಅವರು ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಾರೆ ಸೊ ಅವರು ಎಲ್ಲ ಸಂಪೂರ್ಣವಾಗಿ ಅವರಿಗೆ ಜವಾಬ್ದಾರಿಯನ್ನು ಆಥರೈಸ್ ಮಾಡಿದ್ದೀವಿ ಅವರು ಯಾವ್ಯಾವ ಕಾರ್ಯಕ್ರಮ ಯಾವತ್ತು ಯಾವ ರೀತಿ ಸಾರ್ವಜನಿಕರಿಗೆ ಈ ಒಂದು ಹಬ್ಬದ ವಾತಾವರಣವನ್ನು ಮಾತು ಪರಂಪರೆಯನ್ನು ಉಳಿಸ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಕೀರ್ತಿಯನ್ನು ಸ್ವಲ್ಪ ಹೆಚ್ಚಿಸ್ತಕ್ಕಂಥ ರೀತಿಯಲ್ಲಿ ಮಾಡತಕ್ಕಂಥದ್ದು ಸೊ ನಾನು ಈಗಾಗಲೇ ಎಮ್ ಎಲ್ ನಿಮ್ಮೆಲ್ ಎಲ್ಲಾಧಿಕಾರಿಗಳಿಗೆ ಮಾತನಾಡಿದ್ರು ಎಲ್ಲ ಅಧಿಕಾರಿಗಳು ಸಹ ಈ ಜವಾಬ್ದಾರಿಯನ್ನು ತಗೊಂಡು ಮಾಡುತ್ತದೆ ಕಳೆದ ಬಾರಿ ರಾಜ ಉದ್ಘಾಟನೆ ಕರೆದು ಈ ಬಾರಿ ಯಾರು ಅಂತ ಹೇಳಿ ನಾನು ನಿಗದಿ ಮಾಡಿಲ್ಲ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಮಾತನಾಡಿ ಸೊ ನಿಮ್ಗೆ ಮಾಡ್ತೀವಿ ಅವರನ್ನು ಸಹ ಇನ್ವೈಟ್ ಮಾಡಿ ಯಾರಾದರೂ ಒಂದು ಸೂಕ್ತವಾದಂಥ ವ್ಯಕ್ತಿಗಳ ಕೇಳಿ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ತೀರ್ಮಾನವನ್ನು ಮಾಡ್ತೀವಿ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಏನು ಮತ್ತು ನಮ್ಮ ವಾರಣಾಸಿನಲ್ಲಿ ಮತ್ತು ಹರಿದ್ವಾರ್ನಲ್ಲಿ ಗಂಗಾ ಹಾಕಿ ಭಾಳ ವರ್ಷದಿಂದ ನೂರಾರು ವರ್ಷದ ಇತಿಹಾಸದಲ್ಲಿ ನಡೀತಾ ಇದೆ ಅದೇ ರೀತಿ ಕಾವೇರಿ ಆರತಿಯನ್ನು ಮಾಡಬೇಕು ಅಂತೇಳಿ ನಮ್ಮ ನೀರಾವರಿ ಸಚಿವರಾದಂಥ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಬಹಳ ಆಸಕ್ತರಾಗಿ ನಮ್ಮನ್ನೆಲ್ಲ ಇದೊಂದು ಯಾಕೆ ಮಾಡಬಾರ್ದು ಅಂತ ಚರ್ಚೆ ಮಾಡಿದಾಗ ನಾವು ಸಹ ಭಾಳ ಸಂತೋಷವಿದೆ ಇದೊಂದು ಒಳ್ಳೆಯ ಕೆಲಸ ಆದಷ್ಟು ಬೇಗ ತೀರ್ಮಾನ ತೊಗೊಳ್ಬೇಕು ಈ ದಸರಾದಲ್ಲಿ ಮಾಡೋ ಒಂದು ಕೆಲಸ ಮಾಡೋಣ ಅಂತ ಅದಕ್ಕೋಸ್ಕರ ನಾಳೆ ಸೊ ನಾನು ಮತ್ತು ಸಹಸ್ರ ಅಧಿಕಾರಿಗಳು ಷ್ಟು ಜನ ಮಾಧ್ಯಮ ಸ್ನೇಹಿತರು ಇಪ್ಪತ್ತೆಂಟು ಜನ ತಂದ ನಾಳೆ ಮೊದಲನೇ ಹರಿದ್ವಾರಕ್ಕೆ ನಾಳೆ ಹೋಗ್ತಾ ಇದ್ವಿ ಅಲ್ಲಿಂದ ಆನರ್ ಸಿಗು ಇಪ್ಪತ್ತೆರಡಕ್ಕೆ ರಿಟರ್ನ್ ಬರ್ತೀವಿ ಈ ಎರಡು ಕಾರ್ಯಕ್ರಮಗಳ ಬಗ್ಗೆ ತಮಗೆ ತಿಳಿಸ್ತೀವಿ ಎಲ್ಲರಿಗೂ ನಮಸ್ಕಾರಗಳು ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಕೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ